ಶಾಂತಿ ಇರುವುದು, ಶಾಂತಿ ಸಿಗುವುದು, ಶಾಂತಿ ದೊರೆಯುವುದು. ಮನುಜ ಮನದಲ್ಲಿ, ಪೃಥ್ವಿ ಮಡಿಲಲಿ ಶಾಂತಿ ನೆಲೆಸುವುದು.
ಇದು ಯುದ್ಧದ ಕಾಲ. ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಮೇಲೆ ತನ್ನ ಸ್ವಪ್ರತಿಷ್ಠೆಗಾಗಿ, ತನ್ನ ಪರಾಕ್ರಮವನ್ನು ಪ್ರದರ್ಶಿಸುವುದಕ್ಕಾಗಿ ಯುದ್ಧವನ್ನು ಮಾಡುತ್ತಿದೆ. ಯುದ್ಧದ ನೋವು, ಯುದ್ಧದ ಆತಂಕ ಅದನ್ನು ಅನುಭವಿಸುವ ಜನರಿಗೆ ಮಾತ್ರ ಗೊತ್ತಿದೆ. ಪ್ರಸ್ತುತ ಸಮಾಜದ ವಾರ್ತೆಯೇ ಯುದ್ಧವಾಗಿ ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಪ್ರಭು ಕ್ರಿಸ್ತರು ನಮ್ಮೆಲ್ಲರಿಗೂ ಶಾಂತಿಯ ದೂತರಾಗಲು ಕರೆ ನೀಡುತ್ತಿದ್ದಾರೆ. ಪ್ರಭು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ನುಡಿದಂತೆ, ನೀವು ಯಾವುದೇ ಮನೆಗೆ ಹೋದರೂ ಈ ಮನೆಗೆ ಶಾಂತಿ ಎಂದು ಆಶೀರ್ವಾದ ಮಾಡಿರಿ ಎಂದು ಅವರು ನುಡಿದರು. ಇಂದು ನಮ್ಮೆಲ್ಲರ ಜೀವನದಲ್ಲಿ ಶಾಂತಿಯ ಅಗತ್ಯತೆ ಇದೆ. ನಮ್ಮ ಕುಟುಂಬಗಳಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಶಾಂತಿಯ ಅವಶ್ಯಕತೆ ಇದೆ. ಆದ್ದರಿಂದ ಯುದ್ಧದ ಕಾರ್ಮೋಡ ದೂರವಾಗಿ ಶಾಂತಿ ಸ್ಥಾಪನೆಯಾಗುವಂತೆ ಭರವಸೆಯಿಂದ ಎದುರು ನೋಡೋಣವೇ?
ಶಾಂತಿ ಇರುವುದು, ಶಾಂತಿ ಸಿಗುವುದು, ಶಾಂತಿ ದೊರೆಯುವುದು. ಬಾನುಭುವಿಯಲಿ ಸಕಲ ಸೃಷ್ಟಿಯಲಿ ಶಾಂತಿ ಮೆರೆಯುವುದು. ಶಾಂತಿ ಇರುವುದು, ಶಾಂತಿ ಸಿಗುವುದು, ಶಾಂತಿ ದೊರೆಯುವುದು.